ನಮಸ್ತೆ, ನಾನಿವತ್ತು nuchinunde ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು.
ನಾನಿಲ್ಲಿ ಅರ್ಧ ಕಪ್ ಇದೆ, ಇದು ಅರ್ಧ ಕಪ್ಪಿನಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದೇ ಅಳತೆಯಲ್ಲಿ ನೀವು ಕಡಲೆಬೇಳೆ ಕೂಡ ಹಾಕೋಬೇಕಾಗತ್ತೆ. ಎರಡು ಒಂದೇ ಅಳತೆನ ತೊಗೊಂಬಿಡಿ. ನಾನು ಇಲ್ಲಿ ರಾತ್ರಿ ನೆನೆ ಇಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದು ನಾಲ್ಕು ತಾಸು ನೆನೆ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಬ್ರೇಕ್ಫಾಸ್ಟ್ಗಂತ ಮಾಡ್ತಾಯಿದ್ದೆ.
ಇದಕ್ಕೆ ಮಸಾಲೆ ಅಂತ ತುಂಬಾ ಕಡಿಮೆ ಇರುತ್ತೆ, ಜಾಸ್ತಿ ಏನು ಹಾಕೋದಿಲ್ಲ. ಒಂದು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಇಂಗು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿ ಶುಂಠಿನ ಸ್ವಲ್ಪ ತುರಿ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಕೊಬ್ಬರಿ ತೊಗೋಬೇಕು. ಹಸಿ ಕೊಬ್ಬರಿನೂ ನೀವು ಬೇಳೆಗಳನ್ನು ಎಷ್ಟು ತೊಗೊಂಡಿರ್ತಾರಲ್ಲ ಅಷ್ಟೇ ಹಾಕೋಬೇಕಾಗುತ್ತೆ. ಸಬ್ಬಸಿಗೆ ಸೊಪ್ಪು ಇರುತ್ತಲ್ಲ, ಅದನ್ನು ಕೂಡ ಅದೇ ಅಳತೆ ತೊಗೋಬೇಕಾಗುತ್ತೆ.
ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂತ ಹೇಳಿ ರಾತ್ರಿನೇ ನೆನೆ ಇಟ್ಕೊಂಡಿದ್ದೆ. ಇದನ್ನು ನೀರು ತೆಗೆದು ನಾನು ಮಿಕ್ಸಿ ಮಾಡ್ಕೋಬೇಕು. ಈಗ ಮೊದಲು ನೀರು ತಗೊಂಡ್ಬಿಡ್ತೀನಿ ಇದನ್ನು. ಇದು ಕ್ಯಾಮ್ರಾ ಆಫ್ ಆಗಿತ್ತು. ಈಗ ನೋಡಿ, ನಾನು ನೀರು ಸುಸ್ಕೊಂಡಿದ್ದೀನಲ್ಲ, ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀವು ತರಿತರಿಯಾಗಿಯೇ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ತರಿತರಿಯಾಗಿ ಮಾಡ್ಕೊಂಡ್ಬಿಡ್ಬೇಕು. ಹಾಕೊಂಡ್ಬಿಡಿ. ತುಂಬಾ ಈಸಿ ಇದು. ಬೇಳೆ ಅಷ್ಟು ನೆನೆ ಇಟ್ಕೋಬೇಕು. ತುಂಬಾ ರುಚಿಯಾಗಿ ಕೂಡ ಇರುತ್ತೆ ಇದು, ಹೆಲ್ದಿಯಾಗಿ ಕೂಡ. ನೋಡಿ, ಈಗ ಮಸಾಲೆ ಹೇಳಿದ್ನಲ್ಲ ಅದೆಲ್ಲ ಹಾಕೊಂಡ್ಬಿಡೋಣ. ಎಲ್ಲ ಒಟ್ಟಿಗೆ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸಬ್ಬಸಿಗೆ ಸೊಪ್ಪು ಹಾಕೊಂಬಿಡಿ. ಇವು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎಷ್ಟು ಒಂದೊಂದು ಕಪ್ ತೊಗೊಂಡಿರಲ್ಲ, ಅದೇ ಅಳತೆಯಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ತೊಗೊಂಡೇನೆ. ಅದೇ ಅಳತೆಯಲ್ಲಿ ಹಸಿ ಕೊಬ್ಬರಿ ಕೂಡ ತೊಗೋಬೇಕು ನೀವು. ನೋಡಿ, ಹಾಕೊಂಬಿಡಿ. ಈಗ ಎಲ್ಲ ಮಸಾಲೆನೂ ಹಾಕಿದ್ನೆಲ್ಲ, ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಇದಕ್ಕೆ ನೀರೆಲ್ಲ ಹಾಕ್ಬಿಡಿ. ಜಸ್ಟ್ ನೀವು ಈ ಥರ ಹಸಿ ಕೊಬ್ಬರಿ ನೀವೆಲ್ಲ ಹಸಿದೇ ಇರುತ್ತಲ್ಲ ಬೇಳೆ ಎಲ್ಲ, ಹೀಗಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಈಗ ಸ್ಟೀಮ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಇಡ್ಲಿ ಮನೆನ ಇಟ್ಟಿದ್ದೀನಿ. ನೀವು ಬೇಕಿದ್ರೆ ಸ್ಟೀಮರ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಡ್ಲಿ ಮನೆಯಲ್ಲಿ ಸ್ವಲ್ಪ ಆಯಿಲ್ ಹಚ್ತಾ ಇದ್ದೀನಿ. ಆಯಿಲ್ ಹಚ್ಕೊಂಡು ಅಂಟೋದಿಲ್ಲ, ಆಯಿಲ್ ಹಚ್ಕೊಂಡ್ಬಿಡಿ. ಬಟ್ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ಟೀಮ್ ಮಾಡ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೋಬೇಡಿ. ನಾನು ಒಂದೊಂದೇ ಇಟ್ಕೊಂಡ್ಬಿಡ್ತೀನಿ ಈಗ. ನೋಡಿ, ಈ ಥರ ಇಟ್ಕೊಳ್ಳಿ. ನೋಡಿ, ನೀರು ಕೂಡ ಕುದೀತಾ ಇದೆ. ನಾನೀಗ ಇಟ್ಕೊಂಡ್ಬಿಡ್ತೀನಿ.
ನೋಡಿ, ಈಗ nuchinunde ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.